ಕ್ಲೋಸ್ ಆಗಿ ಮೂವ್ ಆಯಿತು ಅಲ್ಲಿಂದ ಹೋಗ್ತಾ ಹೋಗ್ತಾ ನನ್ನ ಮೈಂಡ್ಸೆಟ್ ಅರ್ಥ ಮಾಡ್ಕೊಳ್ಳೋ ಶುರು ಮಾಡ್ತೀವಿ ನಾನು ನಾನು ಫಸ್ಟ್ ಹೇಳಿದ್ದು ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನಾನೇ ತುಂಬ ಕಾಂಪ್ಲಿಕೇಟೆಡ್ ಇದ್ದೀನಿ ನೀವು ನೀವು ತುಂಬ ಸಿಂಪಲ್ ಇದ್ದೀನಿ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನನ್ನ ಒಂದು ಪ್ಯಾಟರ್ನ್ನು ನನ್ನ ಮೈಂಡ್ಸೆಟ್ಸು ಅನ್ನೋದು ಪಾಯಿಂಟ್ ಮೇಲೆ ಶುರುವಾಗಿದ್ದು ಅದು ಫಾರ್ ಫ್ಯೂ ಮಂತ್ಸ್ ಆ ಟ್ರಾವೆಲ್ ಆಯಿತು ನಾನು ಶೂಟಿಂಗಲ್ಲೇ ಬಿಸಿ ಇದ್ದೆ ಸೊ ಯಾವಾಗ ಫೋರ್ ಆಗಿ ಮಾತಾಡೋದು ಈ ಥರನೇ ಆಗಿದ್ದು ಅಂದರೆ ಮೈಂಡ್ಸೆಟ್ ಅರ್ಥ ಮಾಡ್ಕೊತಿದ್ವಿ ಏನು ನಾವು ನೋಡ್ತಿದ್ವಿ ನನ್ನ ಫ್ಯೂಚರ್ ಏನು ನಾನು ಯೋಚನೆ ಮಾಡ್ತಾ ಇದ್ದೀನಿ ಅವರ ಫ್ಯೂಚರ್ ಅವರೇನು ಪ್ಲ್ಯಾನ್ ಮಾಡ್ತಿದ್ದಾರೆ ಫ್ಯಾಮಿಲೀಸ್ ಹೇಗಿದೆ ಇದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡ್ಬಂದು ಬಂತು ದೆನ್ ಒನ್ ಪಾಯಿಂಟ್ ಆಫ್ ಟೈಮ್ ವಿರ್ ನಟ್ ಕನೆಕ್ಟಿಂಗ್ ಥಿಂಕಿಂಗ್ ಲೆವೆಲ್ಸ್ ಏನಿದೆ ಫ್ಯೂಚರ್ ಒಂದೇ ಥರ ನೋಡ್ತಾ ಇದ್ದೀವಿ ಒಂದು ಒಂದು ಕನೆಕ್ಷನ್ ಇದೆ ಅನ್ನೋದು ಅಲ್ಲಿಂದ ಶುರು ಆಯಿತು ದೆನ್ ವಿ ಬೋತ್ ಅಗ್ರಿ ಟು ಈಚ್ ಅದರ್ ಬಟ್ ನಾನು ಚಿಕ್ಕ ಒಂದೇ ಒಂದು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ ದಯವಿಟ್ಟು ನನಗೆ ಖಾತೆ ರಿಲೀಸ್ ಆಗೋ ತನಕ ನಾನು ಚೂ ಟೈಮ್ ಕೊಡಿ ನನ್ನ ಹೋಲ್ ಫೋಕಸ್ ಆ ಸಿನಿಮಾ ಮೇಲಿದೆ ನನಗೆ ಚೆನ್ನಾಗಾಗಿದೆ ಇಲ್ಲಿವರು ಬಂದಂಥ ಸಿನಿಮಾಗಳು ಎಲ್ಲ ಚೆನ್ನಾಗಾಗಿದೆ ಬಟ್ ನನಗೆ ಆ ಸಿನಿಮಾ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಫ್ ಮೈ ಕೆರಿಯರ್ ಥರ ಫೀಲಿಂಗಲ್ಲಿದ್ದೀನಿ ಆ ಫಿಲಮ್ ಚೆನ್ನಾಗಾದರೆ ನಾನು ಲೈಫ್ನ ಒಂಥರ ಡಿಸೈನ್ ಮಾಡ್ಕೋತೀನಿ ನಾನು ಆ ಫಿಲಮ್ ಚೆನ್ನಾಗಿ ಆಗಲಿಲ್ಲ ಅಂದರೆ ಇನ್ನೊಂಥರ ಲೈಫ್ನ ಡಿಸೈನ್ ಮಾಡ್ಕೊತೀನಿ ನಾನು ಸೊ ನನ್ನ ಮ್ಯಾರೇಜ್ ಅನ್ನೋದು ಅದಾದ್ಮೇಲೆ ನಾನು ಒಂದು ಡಿಸಿಷನ್ ತಗೊಂಡು ಸ್ಟ್ರಾಂಗ್ ಆಗಿ ದಯವಿಟ್ಟು ನಿಮ್ಮಲ್ಲಿ ನನ್ನ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ಅಂದಾಗ ಅವರು ಅದು ಒಪ್ಕೊಂಡ್ರು ಆಯಿತು ಅಂತ ಮೊದಲೇ ಆಗ್ತೀನಿ ಆಗೋಲ್ಲ ಅದಿಲ್ಲ ಹೀಗೆ ಆಗುತ್ತೆ ಫ್ಯೂಚರಲ್ಲಿಂದ ನಂದು ಅನ್ನೋದು ನನಗಿದ್ದು ದೆನ್ ಅವರು ಅಕ್ಟೋಬರ್ ರಿಲೀಸ್ ಆಗಬೇಕೆ ಪಿಕ್ಚರು ಅವಾಗ ಎಲೆ ಆಗಿ ಡಿಸೆಂಬರ್ ತನಕ ಬಂದು ಗಾಡ್ಸ್ ಕ್ರೇಸ್ ಅಪಿಷರ್ ತುಂಬ ಚೆನ್ನಾಗಾಯ್ತದ ದೆನ್ ಐ ಐಸೈಟ್ ಓಕೆ ದಿಸ್ ದ ಟೈಮ್ ಐ ತಿಂಕ್ ನಾನು ಈ ಮನೆ ಬಂದು ಮಾತಾಡ್ತೀನಿ ಅಂತ ಅಲ್ಲಿಂದ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಮಾತಾಡ್ತಾರೆ ಮನೇಲಿ ವಿಷಯ ಹೇಳಿದೆ ಎರಡೂ ಫ್ಯಾಮಿಲೀಸ್ ಆಗಿ ಮಾಡಿದ್ರು ಅದೇ ಟೈಮಿಗೆ ದರ್ಶನ್ ಸರ್ಗೂ ಅಕ್ಷ ಗೊತ್ತಾಗಿ ಅವರು ಅವರು ಕೂಡ ಇವ್ರ ಮನೆ ಮಾತಾಡಿದ್ರು ನಮ್ಮ ನಮ್ಮನೇ ಮಾತಾಡ್ತರು ಇದು ಈ ಇಯರ್ ಆಲ್ಮೋಸ್ಟ್ ರಾಬರ್ಟಲ್ಲಿ ಒಂದು ಆಫ್ ಬಂದು ಆದಮೇಲೆ ಮಾತುಕತೆ ಆಗಿ ದೆನ್ ವಿಟ್ ಗೆಟ್ ಫಾರ್ವರ್ಡ್ ಕಾಂಪ್ಲಿಕೇಶನ್ಸ್ ನನಗೇನು ಅನಿಸಿಲ್ಲ ಸರ್ ನೀವು ಹೇಳ್ದಂಗೆ ಫ್ಯಾಮಿಲಿ ಅಂತ ಬಂದಾಗ ನಾನು ಇವರು ಒಟ್ಟಿಗೆ ಇರ್ಬೋದು ನಮ್ಗೆ ಫ್ಯಾಮಿಲಿ ಒಟ್ಟಿಗೆ ಇರ್ಬೋದು ನಮ್ಗೇನು ಪ್ರಾಬ್ಲಮ್ ಇಲ್ಲ ಅಂತಂದಾಗ ನನಗೇನು ಪ್ರಾಬ್ಲಮ್ ನನಗಂತೂ ಅನಿಸಿಲ್ಲ ಸೊ ಏನು ಇಲ್ಲ ಆ ಥರದ್ದೇನು ವಿ ರೆಸ್ಪೆಕ್ಟ್ ಬೌತ್ ರಿಲೀಷನ್ ಆ್ಯಂಡ್ ಹಾಗಾಗಿ ಏನು ಅದು ಆ ಥರದ್ದೇನು ಫ್ರೆಂಡ್ಸ್ ನನಗಂತೂ ಅನಿಸಿಲ್ಲ ಿಲ್ಲ ನಮ್ಗೆ ವ್ಯಕ್ತಿಯಾಗಿ ಇಂಪಾರ್ಟೆಂಟ್ ಆಗುತ್ತೆ ಸೊ ಹಂಗ್ ಕನೆಕ್ಟ್ ಆಗಿ